ಸಂಚಿಕೆ-೨. ಎಂದಿನಂತೆ ಕಚೇರಿಗೆ ಬಂದ ವಿಕಾಸ್ ತನ್ನ ಮೇಜಿನ ಮೇಲಿಟ್ಟ ಸುಂದರವಾದ ಹೂಗುಚ್ಛವನ್ನು ನೋಡಿದ. ಆ ಹೂಗುಚ್ಛಗಳ ಮಧ್ಯೆ ಇದ್ದ ಬಿಳಿ ಹಾಳೆಯು ಅವನ ಕಣ್ಣಿಗೆ ಕಂಡಿತು. ಹಾಳೆಯನ್ನು ತೆರೆದು ನೋಡಿದ. ಆ ಕಾಗದದಲ್ಲಿ ದುಂಡು ದುಂಡಾಗಿ ಮುದ್ದು ಮುದ್ದಾಗಿ ಕಾಣುವ ಒಂದು ಸುಂದರವಾದ ಕವಿತೆ ಬರೆದಿತ್ತು. ಈ ಹೂಗುಚ್ಛವನ್ನು ತಂದುಕೊಟ್ಟವರು ಯಾರೆಂದು ತಿಳಿಯಲು ವಿಕಾಸ್ ಸೆಕ್ಯೂರಿಟಿ ಹುಡುಗನನ್ನು ಕೇಳಿದನು. ಅದಕ್ಕೆ ಅವನು ಸರ್, ಸ್ಕೂಟಿಯಲ್ಲಿ ಬಂದ ಒಂದು ಹುಡುಗಿ ಈ ಹೂಗುಚ್ಛವನ್ನು ತಂದುಕೊಟ್ಟಳು ಎಂದನು. ಹಾಗಾದರೆ ಆ ಹುಡುಗಿಯನ್ನು ನೋಡಿದ್ದೀಯಾ ಎಂದು ವಿಕಾಸ್ ಕೇಳಿದನು. ಇಲ್ಲ ಸರ್, ಆ ಹುಡುಗಿ ಹೆಲ್ಮೆಟ್ ಹಾಕೊಂಡು ಬಂದಿದ್ಲು, ಸರಿಯಾಗಿ ನೋಡಲಿಲ್ಲ ಎಂದನು. ಸರಿ, ಹಾಗಾದರೆ ನೀನಿನ್ನು ಹೋಗು ಎಂದು ಹೇಳಿ ಕಳುಹಿಸಿದನು. ಆ ಕವಿತೆಯನ್ನು ಓದಿದ ವಿಕಾಸನಿಗೆ ದಿಗ್ಭ್ರಾಂತವಾಗಿ ವಾವ್, ಎಷ್ಟು ಸುಂದರವಾದ ಬರಹ, ಈ ಕವಿತೆ ತುಂಬ ಚೆನ್ನಾಗಿದೆ. ಅಲ್ಲೇ ಗೋಡೆಗೆ ತೂಗಾಕಿದ್ದ ತನ್ನ ಅತ್ತೆಯ ಮಗಳು ಕವಿತಾ ಬರೆದ ಕವಿತೆಯನ್ನು ನೋಡುತ್ತಾ ಆ ಕವಿತೆಯನ್ನು ಓದಿದ ವಿಕಾಸನಿಗೆ ತನ್ನ ಹಳೆಯ ನೆನಪುಗಳು ಮರುಕಳಿಸಿದವು. ವಿಕಾಸ್ ಚಿಕ್ಕ ವಯಸ್ಸಿನಲ್ಲೇ ತಂದೆ ತಾಯಿಯನ್ನು ಕಳೆದುಕೊಂಡನು. ಅವನನ್ನು ಅವನ ಅತ್ತೆ ಶಾರದಾಳೇ ನೋಡಿಕೊಳ್ಳುತ್ತಿದ್ದಳು. ಅತ್ತೆಗೆ ಒಬ್ಬ ಸುಂದರವಾದ ಮಗಳಿದ್ದಳು. ಅವಳ ಹೆಸರು ಕವಿತಾ. ವಿಕಾಸ್ ಮತ್ತು ಕವಿತಾ ಚಿಕ್ಕ ವಯಸ್ಸಿನಲ್ಲಿ ಜೊತೆಯಲ್ಲೇ ಶಾಲೆಗೆ ಹೋಗೋದು, ಊರಿನ ಕಡಲ ತೀರದಲ್ಲಿ ಆಟ ಆಡೋದು ಮಾಡುತ್ತಿದ್ದರು. ಕವಿತಾಳಿಗೆ ಕವಿತೆ ಬರೆಯುವ ಹವ್ಯಾಸವಿತ್ತು. ಚಿಕ್ಕ ವಯಸ್ಸಿನಲ್ಲೇ ಕವಿತೆ ಬರೆಯುವುದನ್ನು ಮೈಗೂಡಿಸಿಕೊಂಡಿದ್ದಳು. ಅವಳ ಕವಿತೆಗಳನ್ನು ಮೊದಲು ಓದುವುದೇ ವಿಕಾಸ್. ಅವಳ ಕವಿತೆಗಳನ್ನು ಮೆಚ್ಚಿಕೊಂಡಿದ್ದ ವಿಕಾಸ್ ಅವಳ ಮುಂದೆ ಓದಿ ಹೊಗಳುತ್ತಿದ್ದನು.